ಈಗ ಲೂಪ್ಗಳ ಬಗ್ಗೆ ನಮ್ಮ ತಿಳುವಳಿಕೆಯನ್ನು ಹೆಚ್ಚಿಸಿಕೊಳ್ಳಲು ಸ್ಪಷ್ಟವಾಗಿ ಅರ್ಥಮಾಡಿಕೊಳ್ಳೋಣ.
ಕೋಡಿಂಗ್ ಪರಿಭಾಷೆಯಲ್ಲಿ ಲೂಪ್ ಎಂದರೇನು?
ಒಂದು ಲೂಪ್ ಕೋಡಿಂಗ್ನಲ್ಲಿ ಒಂದೇ ರೀತಿಯ ಕ್ರಿಯೆಗಳನ್ನು ಪದೇ ಪದೇ ಕಂಪ್ಯೂಟರ್ ಹೇಳುವ ಸೂಚನೆಗಳ ಗುಂಪಾಗಿದೆ.
ಹಾಗಾದರೆ ಲೂಪ್ಗಳೆಂದರೆ ಪದೇ ಪದೇ ಮಾಡುವ ಕ್ರಿಯೆಗಳು.
ಖಂಡಿತವಾಗಿ, ಅದು ಸಮಯವನ್ನು ಉಳಿಸಲು ಮತ್ತು ನಮ್ಮ ಕೋಡನ್ನು ಸರಿಯಾಗಿ ಇರಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ನಾವು ಲೂಪ್ ಒಳಗೆ ಒಮ್ಮೆ ಮಾತ್ರ ಕ್ರಿಯೆಗಳ ಸೆಟ್ ಅನ್ನು ಬರೆಯುತ್ತೇವೆ ಮತ್ತು ಪ್ರತಿದಿನ ನಿನ್ನ ಹಲ್ಲುಜ್ಜುವಂತೆಯೇ ಕಂಪ್ಯೂಟರ್ ಅನ್ನು ನಾವು ಹಲವು ಬಾರಿ ಮಾಡುತ್ತದೆ, ಪದೇ ಪದೇ ಮಾಡುವ ಸ್ಥಿರವಾದ ಕ್ರಿಯೆ. ಈ ಲೂಪ್ಗಳು ಏಕೆ ಮುಖ್ಯವೆಂದು ನೀನು ನನಗೆ ಹೇಳಬಲ್ಲೆಯಾ?
ದಕ್ಷತೆ. ಲೂಪ್ಗಳು ನಕಲು ಕೋಡ್ನಿಂದ ನಮ್ಮನ್ನು ಉಳಿಸುತ್ತದೆ. ನಾವು ಒಮ್ಮೆ ಸೂಚನೆಗಳನ್ನು ಬರೆಯುತ್ತೇವೆ ಮತ್ತು ಕಂಪ್ಯೂಟರ್ ಅವುಗಳನ್ನು ಪದೇ ಪದೇ ಬಳಸಲು ಅವಕಾಶ ಮಾಡಿಕೊಡುತ್ತದೆ. ಓದುವಿಕೆ. ಅದು ನಮ್ಮ ಕೋಡ್ ಅನ್ನು ಅಚ್ಚುಕಟ್ಟಾಗಿ ಮತ್ತು ಅರ್ಥಮಾಡಿಕೊಳ್ಳಲು ಸುಲಭಗೊಳಿಸುತ್ತದೆ. ಉದಾಹರಣೆಗೆ, ಒಂದೇ ಕ್ರಿಯೆಯನ್ನು ಹಲವು ಬಾರಿ ಬರೆಯುವುದನ್ನು ಕಲ್ಪಿಸಿಕೊ. ಇದು ಕೋಡ್ ಅನ್ನು ದೊಡ್ಡದಾಗಿ ಮತ್ತು ತುಂಬಾ ಗೊಂದಲಮಯವಾಗಿಸುತ್ತದೆ.
ಬಹಳ ಚೆನ್ನಾಗಿ ಹೇಳಿದೆ. ನೀನು ದೈನಂದಿನ ದಿನಚರಿಗಳಿಗಿಂತ ಲೂಪ್ಗಳ ಬಗ್ಗೆ ಯೋಚಿಸಬಹುದು. ಉದಾಹರಣೆಗೆ, ಪ್ರತಿದಿನ ನಿನ್ನ ಹಲ್ಲುಜ್ಜುವುದು.
ಹಾ, ಹಲ್ಲುಜ್ಜುವ ಹೋಲಿಕೆ.
ಹೌದು, ಪ್ರತಿದಿನ ಹಲ್ಲುಜ್ಜುವುದು ಲೂಪ್ನಂತೆ. ನೀನು ನಿಗದಿತ ಸಮಯದಲ್ಲಿ ಅದೇ ಕ್ರಿಯೆಯನ್ನು ಮಾಡುತ್ತೀಯ. ಇದನ್ನು ದಿನನಿತ್ಯ ಮಾಡುವುದು ನಿನ್ನ ಹಲ್ಲಿನ ಆರೋಗ್ಯಕ್ಕೆ ಮುಖ್ಯವಾಗಿದೆ. ನಮ್ಮ ಕೋಡ್ನ ಆರೋಗ್ಯಕ್ಕೆ ಲೂಪ್ ಹೀಗೆಯೇ ಬಹಳ ಮುಖ್ಯ.